ನಮಸ್ಕಾರ. ಇವತ್ತು ನಾವು ರಸಾಯನಶಾಸ್ತ್ರದ ಒಂದು ತುಂಬನೇ ಆಸಕ್ತಿಕರವಾದ ಕುಟುಂಬದ ಬಗ್ಗೆ ಮಾತಾಡೋಣ. ಅದೇ ಆಲ್ಕೈನ್ಗಳು. ಬನ್ನಿ, ಇವುಗಳ ಜಗತ್ತಿನಲ್ಲಿ ಸ್ವಲ್ಪ ಆಳವಾಗಿ ಇಳಿದು ನೋಡೋಣ. ಸರಿ, ನಮ್ಮ ಈ ತಿಳುವಳಿಕೆ ಪಯಣವನ್ನ ಒಂದು ಸರಳವಾದ ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಏನಿದು ರಾಸಾಯನಿಕ ತ್ರಿಬಂಧ, ಅಂದ್ರೆ ಟ್ರಿಪಲ್ ಬಾಂಡ್, ಮತ್ತು ಅದ್ಯಾಕೆ ಅಷ್ಟೊಂದು ಮುಖ್ಯ? ಆ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಆಲ್ಕೈನ್ಗಳು ಇವು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು. ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಎರಡು ಕಾರ್ಬನ್ ಅಣುಗಳ ನಡುವೆ ಒಂದು ಬಲವಾದ ತ್ರಿಬಂಧ, ಅಂದ್ರೆ ಟ್ರಿಪಲ್ ಬಾಂಡ್ ಇರುತ್ತೆ. ಇದೇ ಇವುಗಳ ಗುರುತು. ಸರಿ, ಪ್ರತಿಯೊಂದು ಕುಟುಂಬಕ್ಕೂ ಕೆಲವು ನಿಯಮಗಳಿದ್ದಾಗೆ ಈ ಆಲ್ಕೈನ್ ಕುಟುಂಬಕ್ಕೂ ಕೆಲವು ಮೂಲಭೂತ ನಿಯಮಗಳಿದೆ. ಅದೇನು ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇ ನಿಯಮ, ಇವುಗಳಿಗೊಂದು ಸಾಮಾನ್ಯ ಸೂತ್ರವಿದೆ. ಅದು CnH2n-2. ಇಲ್ಲಿ n ಅಂದ್ರೆ ಕಾರ್ಬನ್ ಪರಮಾಣುಗಳ ಸಂಖ್ಯೆ. ಒಂದು ವಿಷಯ ನೆನ್ಪಿರ್ಬೇಕು, n ಯಾವಾಗಲೂ ಎರಡು ಅಥವಾ ಎರಡಕ್ಕಿಂತ ಹೆಚ್ಚೇ ಇರಬೇಕು. ಎರಡನೇ ನಿಯಮ ಇನ್ನೂ ಸುಲಭ. ಯಾವುದೇ ಆಲ್ಕೈನ್ ತಗೊಂಡ್ರೂ ಅದರ ಹೆಸರು ಐನ್ ಅಥವಾ ಇಂಗ್ಲಿಷ್ನಲ್ಲಿ ವೈನ್ ಅಂತನೇ ಕೊನೆ ಆಗುತ್ತೆ. ಈಥೈನ್, ಪ್ರೋಪೈನ್, ಬ್ಯೂಟೈನ್ ಹೀಗೆ.
ಇನ್ನು ಮೂರನೇ ಮತ್ತು ಅತಿ ಮುಖ್ಯವಾದ ಗುಣ ಅಂದ್ರೆ ಇವುಗಳ ಹೆಚ್ಚಿನ ಕ್ರಿಯಾಶೀಲತೆ. ಆ ತ್ರಿಬಂಧದ ಕಾರಣದಿಂದ ಇವು ಬೇರೆ ಅಣುಗಳ ಜೊತೆ ಸೇರ್ಕೊಳ್ಳೋಕೆ, ಅಂದ್ರೆ ಸೇರ್ಪಡೆ ಕ್ರಿಯೆಗಳಲ್ಲಿ ಭಾಗವಹಿಸೋಕೆ ಯಾವಾಗಲೂ ತುದಿಗಾಲಲ್ಲಿ ನಿಂತಿರ್ತವೆ.
ಹಾಗಾದ್ರೆ ಈ ನಿಯಮಗಳೆಲ್ಲ ಆಚರಣೆಯಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕೆ ಈ ಆಲ್ಕೈನ್ ಕುಟುಂಬದ ಮೊದಲ ಕೆಲವು ಸದಸ್ಯರನ್ನೊಮ್ಮೆ ಭೇಟಿಯಾಗೋಣ ಬನ್ನಿ. ನೋಡಿ, ಇವರೇ ಆ ಕುಟುಂಬದ ಮೊದಲ ನಾಲ್ಕು ಸದಸ್ಯರು: ಈಥೈನ್, ಪ್ರೋಪೈನ್, ಬ್ಯೂಟೈನ್ ಮತ್ತು ಪೆಂಟೈನ್. ಇಲ್ಲಿ ಒಂದು ಕ್ರಮಬದ್ಧವಾದ ಪ್ಯಾಟರ್ನ್ ಕಾಣ್ತಾ ಇದೆಯಾ? ಕಾರ್ಬನ್ ಪರಮಾಣುಗಳ ಸಂಖ್ಯೆ 2, 3, 4, 5 ಅಂತ ಹೆಚ್ಚಾದ ಹಾಗೆ ಒಟ್ಟು ಬಂಧಗಳ ಸಂಖ್ಯೆಯು ಕೂಡ 5, 8, 11, 14 ಅಂತ ಒಂದು ಕ್ರಮದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ.
ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಬನ್ನಿ ಪ್ರೊಪೇನ್ ಅನ್ನೋ ಒಂದನ್ನ ತಗೊಂಡು ಅದನ್ನ ಹಂತ ಹಂತವಾಗಿ ಬಿಡಿಸಿ ನೋಡೋಣ. ಮೊದಲು ಮೂರು ಕಾರ್ಬನ್ ಅಣುಗಳನ್ನ ಇಟ್ಕೊಳ್ಳಿ. ಅವುಗಳ ನಡುವೆ ಒಂದು ತ್ರಿಬಂಧ, ಇನ್ನೊಂದು ಏಕಬಂಧ ಹಾಕಿ. ಆಮೇಲೆ ಪ್ರತಿ ಕಾರ್ಬನ್ಗೂ ನಾಲ್ಕು ಬಂಧಗಳು ಪೂರ್ತಿಯಾಗೋ ಹಾಗೆ ಹೈಡ್ರೋಜನ್ಗಳನ್ನ ಸೇರಿಸಿದ್ರೆ ಲೆಕ್ಕ ಹಾಕಿ ನೋಡಿ, ಸರಿಯಾಗಿ 8 ಬಂಧಗಳು ಸಿಗ್ತವೆ.
ಸರಿ, ಇಷ್ಟೆಲ್ಲ ಮಾತಾಡ್ತ್ವಿ. ಆದ್ರೆ ಎಲ್ಲದಕ್ಕೂ ಮೂಲ ಕಾರಣ ಆ ತ್ರಿಬಂಧ. ಏನಿದರ ಕಥೆ? ಯಾಕೆ ಈ ತ್ರಿಬಂಧ ಅಷ್ಟೊಂದು ವಿಶೇಷ? ಇದರಲ್ಲಿ ಅಡಗಿರೋ ಶಕ್ತಿಯ ಮೂಲವಾದರೂ ಏನು?
ಅದಕ್ಕೆ ಕಾರಣ ಆ ತ್ರಿಬಂಧದ ವಿಶಿಷ್ಟ ರಚನೆ. ಅದರಲ್ಲಿ ಒಂದು ತುಂಬಾ ಸ್ಟ್ರಾಂಗ್ ಆದ ಸಿಗ್ಮಾ ಬಂಧ ಇರುತ್ತೆ, ಜೊತೆಗೆ ಎರಡು ಸ್ವಲ್ಪ ದುರ್ಬಲವಾದ ಪೈ ಬಂಧಗಳು ಇರ್ತವೆ.
ಈ ಪೈ ಬಂಧಗಳೇ ಸುಲಭವಾಗಿ ಮುರಿದು ಹೋಗಿ ಬೇರೆ ಅಣುಗಳ ಜೊತೆ ಹೊಸ ಬಂಧಗಳನ್ನ ಮಾಡಿಕೊಳ್ಳೋಕೆ ಕಾರಣ. ಇದೇ ಆಲ್ಕೈನ್ಗಳ ಹೆಚ್ಚಿನ ಕ್ರಿಯಾಶೀಲತೆಯ ಹಿಂದಿನ ರಹಸ್ಯ. ಈಗ ಈ ಕುಟುಂಬದ ಸೂಪರ್ ಸ್ಟಾರ್ ಅನ್ನ ಭೇಟಿ ಮಾಡುವ ಸಮಯ. ಈಥೈನ್. ಇದು ಅತ್ಯಂತ ಸರಳವಾದ ಆಲ್ಕೈನ್. ಆದರೆ ಇದರ ಪ್ರಾಮುಖ್ಯತೆ ಮಾತ್ರ ಅಪಾರ. ಕೈಗಾರಿಕೆಗಳಲ್ಲಿ ಇದನ್ನ ಹೆಚ್ಚಾಗಿ ಅಸಿಟಿಲೀನ್ ಅಂತಲೇ ಕರೀತಾರೆ. ಇದು ನಿಜಕ್ಕೂ ಒಂದು ಆಧಾರ ಸ್ತಂಭ.
ಅಸಿಟಿಲಿನ್ನ ಶಕ್ತಿ ಎಷ್ಟಿದೆ ಗೊತ್ತಾ? ಈ ಪುಟ್ಟ ಕಣ್ಣಿಗೆ ಕಾಣದ ಅಣುವಿನ ತ್ರಿಬಂಧದಲ್ಲಿ ಎಷ್ಟು ಶಕ್ತಿ ಅಡಗಿದೆ ಅಂದ್ರೆ ಅದನ್ನ ಗಟ್ಟಿಯಾದ ಉಕ್ಕನ್ನು ಬೆಸೆಯಲು ಅಷ್ಟೇ ಅಲ್ಲ, ಬೆಣ್ಣೆಯ ಹಾಗೆ ಕತ್ತರಿಸಲು ಕೂಡ ಬಳಸ್ತಾರೆ. ಇದನ್ನೊಮ್ಮೆ ಕಲ್ಪನೆ ಮಾಡ್ಕೊಳ್ಳಿ.
ಅಂದ್ರೆ ನೋಡಿ, ನಾವು ಪೇಪರ್ ಮೇಲೆ ಬರೆಯೋ ಈ ಸೂತ್ರಗಳು, ಈ ರೇಖಾಚಿತ್ರಗಳು ಕೇವಲ ಪಾಠವಲ್ಲ. ಅದ್ರ ಹಿಂದೆ ನಮ್ಮ ಸುತ್ತಿನ ಭೌತಿಕ ಜಗತ್ತನ್ನೇ ಬದಲಾಯಿಸಬಲ್ಲ ಪ್ರಚಂಡ ಶಕ್ತಿ ಇದೆ. ಕೇವಲ ಎರಡೇ ಎರಡು ಕಾರ್ಬನ್ ಅಣುಗಳು ಲೋಹದ ಹಣೆಬರವನ್ನೇ ಬದಲಾಯಿಸಬಲ್ಲವು. ರಸಾಯನಶಾಸ್ತ್ರದ ನಿಜವಾದ ಶಕ್ತಿ ಇದು.
ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಮೂಡುತ್ತೆ. ನಮ್ಮ ಕಣ್ಣು ಮುಂದಿರೋ ಕಬ್ಬಿಣ, ಉಕ್ಕನ್ನೇ ಬದಲಿಸಬಲ್ಲ ಈ ಬಂಧ ನಮ್ಮ ಕಣ್ಣಿಗೆ ಕಾಣದ ಇನ್ನು ಯಾವ ದೊಡ್ಡ ಸಮಸ್ಯೆಗಳಿಗೆ ಉತ್ತರವಾಗಬಹುದು? ಇದರ ಸಾಧ್ಯತೆಗಳು ಎಲ್ಲೆಲ್ಲಿರಬಹುದು? ಇದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಷಯವನ್ನು ಮುಗಿಸೋಣ.